ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಕುಡಿಯುವವನಿಗೆ ಪಕ್ಕದಲ್ಲೇ ಸರಾಯಿ ಇಟ್ಟರೆ ಕುಡಿಯೋದು ಬಿಡ್ತಾನ? ಹೆಣ್ಮಕ್ಳು ಎಷ್ಟೊಂದು ಗೋಳೊಡೆದ್ರು ಕೇಳೋಗಿಲ್ಲ ಈ ಅಧಿಕಾರಿಗಳು. ಈ ಗದಗ್ ಜಿಲ್ಲೆಯಲ್ಲಿ ನೋಡಬೇಕಾದ್ರೆ ಅಂಗಡಿಗಳಲ್ಲಿ ಒಂದು ತರಕಾರಿ ಮಾರದಂತೆ ಸರಾಯಿ ಮಾರುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾವುದೇ ಪರವಾನಗಿ ಇಲ್ಲ ಇವರಿಗೆ. ಎಲ್ಲಿಂದ ಇಷ್ಟರ ಮಟ್ಟಿಗೆ ಮದ್ಯ ಸಿಗ್ತಾ ಇದೆ? ಯಾರು ಕೇಳೋರು ಹೇಳೋರು ಇಲ್ಲದಂತಾಗಿದೆ. ಇಲ್ಲಿರುವಂತಹ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಹುಳ್ಳೂರು ಗ್ರಾಮದ ಮಹಿಳೆಯರು ಕಂಪ್ಲೇಂಟನ್ನು ನೀಡಿದ್ರು, ಪ್ರತಿಭಟನೆಯನ್ನು ಮಾಡಿದ್ರು. ಅದಕ್ಕೆ don't care, ಇನ್ನೊಂದು ನಾಲ್ಕು ಅಂಗಡಿಯನ್ನು ಹಾಕ್ಕೊಂಡು ನೀವು ಸರಾಯಿ ಮಾರಿ ಎನ್ನುವ ಮಟ್ಟಿಗೆ ಅಧಿಕಾರಿಗಳು ಮೌನವನ್ನು ಕಾಯ್ತಾ ಇದ್ದಾರೆ. ಲಕ್ಷ್ಮೇಶ್ವರ ತಾಲೂಕಿನ ಇನ್ಸ್ಪೆಕ್ಟರ್ ಸಂತೋಷ್ ಅವರೇ, ಏನು ಮಾಡ್ತಾ ಇದ್ದೀರ? ಬೀದಿ ಮೇಲೆ ಒಂದು ತರಕಾರಿ ಬುಟ್ಟೆಯನ್ನು ಇಟ್ಟ ಹಾಗೆ ಮದ್ಯದ ಕಾರ್ಟನ್ನನ್ನೇ, ಸೆರೆಯ ಕಾರ್ಟನನ್ನೇ ಇಟ್ಟು ಅಂಗಡಿಯಲ್ಲಿ ಮಾರೋ ಮಟ್ಟಿಗೆ ಕಳ್ಳದಂಧೆ ನಡೀತಾ ಇದೆ ಅಂದರೆ ಇದಕ್ಕೆ ಕುಮ್ಮಕ್ಕು ಯಾರ್ದಾಗಿದೆ? ಸರಾಯಿ ಮಾರಬೇಕಾದ್ರೆ ಒಂದು MSL godown ಆಗಲಿ, ಒಂದು MSL ಅಂಗಡಿಯಿಂದಾಗಲಿ ಸರಾಯಿ ತಂದು, ಕಡಿಮೆ ದರದಲ್ಲಿ ತಂದು ಇಲ್ಲಿ ದುಬಾರಿ ಬೆಲೆಯಲ್ಲಿ ಮಾರ್ತಾ ಇದ್ದಾರೆ. ಇದು ನೋಡಬೇಕಾದ್ರೆ, ದೃಶ್ಯಾವಳಿಯಲ್ಲಿ ನೋಡಬೇಕಾದ್ರೆ ಅವ್ರು ಹೇಳ್ತಿರೋದು ಸತ್ಯ. ಈಗಲಾದರೂ ಅವರ ಮೇಲೆ ಕಠಿಣವಾದ ಕ್ರಮವನ್ನು ಜರುಗಿಸಿ ಮತ್ತೆ ಆ ಕೆಲಸಕ್ಕೆ ಇಳಿಯದ ಹಾಗೆ ಮಾಡ್ತಾರಾ ಲಕ್ಷ್ಮೇಶ್ವರ ತಾಲೂಕಿನ ಅಬಕಾರಿ ಇನ್ಸ್ಪೆಕ್ಟರ್ ಸಂತೋಷ್ ಅವರು? ವರದಿ ಹನುಮಂತ್, Dharani Gharjane News, ಗದಗ್.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.